Hi ವೀಕ್ಷಕರೇ, I am Dr. Anitha Manoj, fertility specialist. Today we'll see what are the different ovulation disorders ಮತ್ತು ಅದು ಹೇಗೆ ಬಂಜೆತನನ ಕಾಸ್ ಮಾಡುತ್ತೆ ಅಂತ. So ovulation disorders and leading to infertility. There are so many reasons. ಅಂದರೆ ಈಗ ಹೆಣ್ಮಕ್ಳು ಗರ್ಭದಲ್ಲಿ ಇರಬೇಕಾದ್ರೆ, ಡ್ಯೂರಿಂಗ್ the intrauterine life, ತಾವು ತಮ್ಮ ತಾಯಿಯ ಗರ್ಭದಲ್ಲಿರಬೇಕಾದ್ರೆ ಆ ಅಂಡಾಣುಗಳ ಸಂಖ್ಯೆ ಅನ್ನೋದು ಲ್ಯಾಕ್ಸಲ್ಲಿ, ಮಿಲಿಯನ್ಸಲ್ಲಿರುತ್ತೆ. ಅದೇ when they get delivered at the time of birth, ಮಗು ಹುಟ್ಟಿದಾಗ, ಒಂದು ಹೆಣ್ಮಗು ಹುಟ್ಟಿದಾಗ ಅದು ಲ್ಯಾಕ್ಸಿಗೆ ಬರುತ್ತೆ ಅಂಡಾಣುಗಳ ಸಂಖ್ಯೆ ಅನ್ನೋದು. At the time of puberty ಅವರು ಏಜ್ ಅಟೈನ್ ಮಾಡಬೇಕಾದ್ರೆ it comes to thousands. ಅದೇ ಮೆನೋಪಾಸಿಗೆ ಬರೋಷ್ಟೊತ್ತಿಗೆ 0 or it comes in 100. So ಈ ರಿಪ್ರೊಡಕ್ಟಿವ್ ಏಜ್ ಗ್ರೂಪ್ ಅಂದರೆ ವಯಸ್ಸಿಗೆ ಬಂದಾಗ್ಲಿಂದ ಮೆನೋಪಾಸ್ ಆಗೋದು ಒಳಗೆ ಆಲ್ಮೋಸ್ಟ್ 400 to 500 ಅಂಡಾಣುಗಳು ಪ್ರತಿ ತಿಂಗಳು ಒಂದೊಂದಾಗಿ ರಿಲೀಸ್ ಆಗ್ತಾ ಬರುತ್ತೆ. ಸೊ ಮಿಲಿಯನ್ಸಲ್ಲಿ ಇದ್ದಿದ್ದ ಅಂಡಾಣುಗಳ ಸಂಖ್ಯೆ ಫೈನಲಾಗಿ ರಿಲೀಸ್ ಆಗೋದು ಅಂತ ನೋಡಿದ್ರೆ ಹಂಡ್ರೆಡ್ಸಲ್ಲಿ ಮಾತ್ರ ಇರುತ್ತೆ, ಅಂದರೆ 400 to 500. So ಎಷ್ಟು ಬೇಗ ಕ್ಷೀಣಿಸುತ್ತೆ, how fast they get decline ಅನ್ನೋದು ನಮ್ಗೆ ಇದ್ರಲ್ಲಿ ಗೊತ್ತಾಗ್ತದೆ. ಸೊ ಈ ಸಂಖ್ಯೆ ಬಂದು ನಾರ್ಮಲ್, ಇದು ನಾರ್ಮಲಾಗಿ ಎಲ್ಲರಿಗೂ ಆಗುವಂಥ ಒಂದು ಡಿಜನರೇಟಿವ್ ಚೇಂಜಸ್ಸು, ಡಿಕ್ಲೈನ್. ಬಟ್ ಆದರೆ ಒಬ್ಬೊಬ್ಬರಿಗೆ ಇದು ಸ್ವಲ್ಪ ಬೇಗನೆ ಆಗುತ್ತೆ, there will be like very ಫಾಸ್ಟಾಗಿ ಡಿಕ್ಲೈನ್ ಆಗುತ್ತೆ. ಒಬ್ಬೊಬ್ಬರಿಗೆ ಓವುಲೇಷನ್ನೇ ನಡೆಯಲ್ಲ. ಸೊ ಈ ಓವುಲೇಷನ್ ನಡೀದೇ ಇರೋದಕ್ಕೆ, ಈ ಫಾಸ್ಟಾಗಿ ಏನಕ್ಕಾಗುತ್ತೆ ಅನ್ನೋದಕ್ಕೆ ಹಲವಾರು ಕಾರಣಗಳಿದೆ. ಅಂದರೆ ಫಾರ್ ಎಕ್ಸಾಂಪಲ್ ಅದನ್ನು 4 ಕ್ಯಾಟಗರಿಯಾಗಿ ಕ್ಲಾಸಿಫೈ ಮಾಡಿದ್ದಾರೆ. ಫಸ್ಟ್ ಒನ್ ಬಂದು ಹೈಪೋಗೊನಡೋಟ್ರೋಫಿಕ್ ಹೈಪೋಗೊನಾಡಿಸಮ್, ಅಂದರೆ ಮೇಲ್ಗಡೆ ಸೆಂಟ್ರಲ್ ಬ್ರೈನಿಂದ ಸೆಂಟ್ರಲ್ ಆಗಿ ಹೈಪೋಥಾಲಮಸ್ಸಿಂದ ರಿಲೀಸ್ ಆಗಬೇಕಾಗಿರೋ ಹಾರ್ಮೋನ್ಸು ಅಲ್ಲೇ ಪ್ರೊಡಕ್ಷನ್ನಲ್ಲೇ ಪ್ರಾಬ್ಲಮ್ ಇರೋದು, ಲೈಕ್ FSH, LH ಇಂಥ ಹಾರ್ಮೋನ್ಸ್ ಎಲ್ಲ ಬೇಸಿಕ್ಕಾಗಿ ಅಲ್ಲೇ ಪ್ರೊಡಕ್ಷನ್ ಕಡಿಮೆ ಆಗಿರೋದ್ರಿಂದ ಸೊ ಓವುಲೇಷನ್ ಕಡಿಮೆ ಆಗುತ್ತೆ. ಅಂದರೆ ಅವು ಓವರಿ ಮೇಲೆ ಆ್ಯಕ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಸೊ ಓವರಿಯಿಂದ ಓವುಲೇಷನ್ ನಡೆಯಲ್ಲ. So that is central causes. ಅದಕ್ಕೆ ಹಲವಾರು ಕಾರಣಗಳು ಇರಬಹುದು. ಅಂದರೆ ಬ್ರೈನ್ ಟ್ಯೂಮರ್ಸ್ ಆಗಿರ್ಬೋದು, ಇಲ್ಲ ಸರಿಯಾಗಿ ಕ್ರೋಮೋಸೋಮಲ್ ಅಬ್ನಾರ್ಮ್ಯಾಲಿಟೀಸ್ ಇರ್ಬೋದು, ಕ್ಯಾರಿಯೋಟೈಪಿಕ್ ಅಬ್ನಾರ್ಮ್ಯಾಲಿಟೀಸ್ ಇರೋದು, ಇಲ್ಲ ಬೈ ಬರ್ತ್ ಏನಾದರೂ ಡಿಫೆಕ್ಟ್ಸ್ ಇರೋದು, ಇವುಗಳಿಂದ ಈ ಥರ ಆಗ್ಬೋದು. ನೆಕ್ಸ್ಟ್ ಕ್ಯಾಟಗರಿ ಬಂದು ಹೈಪರ್ ಗೊನಡೋಟ್ರೋಪಿಕ್ ಹೈಪೋಗೊನಾಡಿಸಮ್, ಅಂದರೆ ಹಾರ್ಮೋನ್ಸು ಜಾಸ್ತಿ ಇರುತ್ತೆ. ಅಂದರೆ ನಾನು ಏನು ಹಾರ್ಮೋನ್ಸ್ ಹೇಳಿದ್ದೀನೋ FSH, LH ಇವೆಲ್ಲ ನಂಬರ್ ಜಾಸ್ತಿ ಇರುತ್ತೆ, ಸಂಖ್ಯೆ ಜಾಸ್ತಿ ಇರುತ್ತೆ. ಇದಕ್ಕೆ ಕಾರಣ ಬಂದು ಟಾರ್ಗೆಟ್ ಆರ್ಗನ್, ಅಂದರೆ ಅಂಡಾಶಯ ಮೇಲೆ ಆ ಹಾರ್ಮೋನ್ಸ್ ಆ್ಯಕ್ಟ್ ಮಾಡಿದಾಗ ಅಂಡಾಶಯ ಬಂದು ರೆಸ್ಪಾಂಡ್ ಮಾಡದೇ ಇರೋದು. ಸರಿಯಾಗಿ ರೆಸ್ಪಾಂಡ್ ಮಾಡದೇ ಇದ್ದಾಗ ಬಾಡಿಯಲ್ಲಿ ಈ ಹಾರ್ಮೋನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. That is called hyper gonadotrophic hypogonadism. So ಇದಕ್ಕೆ ಕಾರಣಗಳು ಹಲವಾರು ಇರುತ್ತೆ. ಈ ಕಾರಣಗಳಿಂದ ಕೂಡ ಓವಲೇಷನ್ ನಡೆಯಲ್ಲ.
ನೆಕ್ಸ್ಟ್ ಬಂದು ನಾರ್ಮೋಗೊನಡೋಟ್ರೋಫಿಕ್ ಹೈಪೋಗೊನಡಿಸಮ್ ಅಂದರೆ ಹಾರ್ಮೋನ್ಸ್ ನಾರ್ಮಲಾಗೇ ಇರುತ್ತೆ, ಬಟ್ ಸ್ಟಿಲ್ ಓವುಲೇಷನ್ ನಡೀತಾ ಇರಲ್ಲ. ಇದಕ್ಕೆ ಲೈಕ್ PCOD ಅಂತ ಹೇಳ್ತೀವಿ. ಅಂದರೆ ಅಂಡಾಣುಗಳ ಸಂಖ್ಯೆ ಜಾಸ್ತಿ ಇರೋದು ಬಟ್ ಓವುಲೇಷನ್ ಆಗದೆ ಇರೋದು. ಸೊ ಇದು ಮತ್ತು ಹೈಪರ್ ಪ್ರೊಲ್ಯಾಕ್ಟಿನಿಮಿಯಾ ಅಂದರೆ ಪ್ರೊಲ್ಯಾಕ್ಟಿನ್ ಹಾರ್ಮೋನ್ ಜಾಸ್ತಿ ಇರೋದು ಬಾಡಿಯಲ್ಲಿ. ಸೊ ಈ ಹಲವಾರು ಕಾರಣಗಳಿಂದ ಎಲ್ಲನೂ ಹಾರ್ಮೋನ್ಸ್ ರಿಲೇಟೆಡ್ ಕಾರಣಗಳಿಂದ ಓವುಲೇಷನ್ ನಡೀದೇ ಇರೋದು. ಸೊ ಓವುಲೇಷನ್ ನಡೀದೇ ಇದ್ದಾಗ, ಅಂಡಾಣುನೇ ರಿಲೀಸ್ ಆಗದೇ ಇದ್ದಾಗ, ಸೊ ಮಗು ಲೈಕ್ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ಸು ಕಡಿಮೆ ಆಗುತ್ತೆ. ಸೊ ಏನು ಕಾರಣ ಅಂತ ಸಾಧಾರಣವಾಗಿ ಟೆಸ್ಟ್ಗಳು ಮಾಡಿಸ್ಕೊಂಡು ಆ ಕಾರಣಗಳಿಗೆ ತಕ್ಕಂತೆ ಮೆಡಿಸಿನ್ಸು ಇಲ್ಲ ಟ್ರೀಟ್ಮೆಂಟ್ ತಗೊಂಡಾಗ ಓವುಲೇಷನ್ ಆಗುತ್ತೆ. ಓವುಲೇಷನ್ ಆದಾಗ ಡೆಫಿನೆಟ್ಲಿ ಪ್ರೆಗ್ನೆನ್ಸಿ ನಿಲ್ಲುತ್ತೆ. So these are the different reasons for ovulation disorders ಮತ್ತು ಅದಕ್ಕೆ ರಿಲೇಟೆಡ್ ಆಗಿ infertility.